ಸಾಕು, HD ಅಂತ ಬರ್ದಿಲ್ಲ, ಸಾಕು. ಹಾಕ. ಎಲ್ಲ ಮರಿ ನೋಡಿ ಎಲ್ಲ ನಾ ಕಾಲಾಗ ಕಲ್ಲಪ್ಪಣ ಕಾಲಾಗ ಒಂದ್ ಸ್ವಲ್ಪ ನೋಡ್ಕೊಂಡು ಹಾಕ. ಯಾರಪ್ಪ ಅವ್ರ? ಏ, ಅಣಿ ಮೇಲೆ ತೆಗಿತೋ ಅಣಿ ಅಣಿಗೆ ಬಣ್ಣ ಹಾಕೈತೆ ನೋಡ್ರಿ ಸಾಹೇಬ್ರ, ಅಣಿಗೆಲ್ಲ ಬಣ್ಣ ಹಾಕೈತಿ. ಎರಡನೇ ಮರಿ ಇದು ಐತಿ. 6 ನಂಬರ್. 1 2 3 4 5 5 5 ಹಾಕ ಹಾಕ ಅವ ಹಾಕ, ಕಂಟಿನ್ಯೂ ಆರಲ್ಲಿ ಕಂಟಿನ್ಯೂ ಹಾಕ. 6 7 8 9 10. ಸೌಕರ್ಯ ಹೇಗಿದ್ರಿ ಎಲ್ಲರೂ? ಆರಾಮದಿರಿ ಅಂತ ಅನ್ಕೊಂಡಿನಿ. ಇವತ್ತ ನಾವು ಬಂದಿದ್ದ ಅಮೀನಗಡ ಕುರಿ ಸಂತೆಗೆ. ಅಮೀನಗಡ ಕುರಿ ಸಂತೆ ಪ್ರತಿ ಶನಿವಾರ ಬೆಳಗಿನ ಜಾವ 5 ಗಂಟೆಗೆ ಇದು ಮಾರ್ಕೆಟ್ ಸ್ಟಾರ್ಟ್ ಆಗಿರ್ತದ. ಮಧ್ಯಾಹ್ನ 3 ಗಂಟೆವರೆಗೂ ಇದು ಮಾರ್ಕೆಟ್ ಇರ್ತದ. ನೀವೇನಾದರೂ ನನ್ನ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ ಅಂತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ನಾನು ನಿಮ್ಮ ಗಣೇಶ್, ನೀವು ನೋಡ್ತಾ ಇರೋದು GDF channel sheep lovers. ಬರ್ರಿ ಒಳಗಡೆ ಹೋಗೋಣ ಅಂತ ಮಾರ್ಕೆಟ್ ಕವರ್ ಮಾಡೋಣ. ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡೆದಾವ ಅಮೀನಗಡ ಕುರಿ ಸಂತೆನಲ್ಲಿ ಬರ್ರಿ ನೋಡೋಣ ಅಂತ.
ಸೊಗಾರ ಟೈಮ್ ನೋಡ್ರಿ 6:38 ಆಗೈತಿ. ಬೆಳಗ್ಗೆ ಬೆಳಗ್ಗೆನ ಸಂತಿಗೆ ಬಂದೀವಿ. ಸಂತೆ ಆಲ್ಮೋಸ್ಟ್ ರಶ್ ಆಗೈತ್ರಿ. ಜನ ಬಂದಾರ, ಇನ್ನೂ ಬರ್ಬೇಕು, ಇನ್ನೂ ಜನ ಬರ್ಬೇಕಾ. ನೋಡೋಣಂತ ಸಂತೆ ಹೆಂಗೆ ಐತಿ ಇವತ್ತಿನ ಡೇಟಿಗೆ, ಏನು ವ್ಯಾಪಾರ ನಡ್ದಾವ ಅಂತಂದು ಹೇಳಿ ಚೆಕ್ ಮಾಡೋಣಂತ. ಬಡೆ ಭಾಯ್ ಟೈಮ್ देखो 6:39. सुबह सुबह आया हूँ, देखते हैं आज के दिन पे यहाँ पे. ನಮಸ್ಕಾರ ರೀ ಸುಖಾರ, ತೊಗೊಂಬಂದಿರ ಅದ ನಿಮ್ದ? ಒಂದು सुबह सुबह आया हूँ, माल अच्छा आया है, देखते ಇವತ್ತಿನ ಡೇಟಿಗೆ ಏನು ವ್ಯಾಪಾರ ನಡ್ದಾವ ಅಂತಂದು ಹೇಳಿ ಆಮೇಲೆ ಚೆಕ್ ಮಾಡೋಣಂತ್ರಿ. ಇನ್ನೊಂದು ಸ್ವಲ್ಪ ಹೊತ್ತು ಬಿಡೋಣ. ಮಾಲ್ ಚೆನ್ನಾಗಿ ಬಂದವ. ಬರ್ಲಿ ರೀ. ಯಾಕಣ್ಣ ಬರೀ ನಾಲ್ಕು ಅದಾವ? ಇನ್ನೂ ಅದಾವೇನ್ರಿ ಗಾಡ್ಯಾಗ? ಇದು ನಾಲ್ಕು ಅದಾವ. ಇನ್ನು ಈ ಸೆಕೆಂಡ್ ಲೈನ್ ಇನ್ನೂ ಇದನ್ನು ಫುಲ್ ಆಕತ್ರಿ. ಈಗ ನಿಂದ್ರಾಕ ಜಾಗ ಇರಂಗಿಲ್ಲ. ಅದು ಥರ್ಡ್ ಲೈನ್, ಇದು ಮೂರನೇ ಲೈನ್. ಇನ್ನೂ ಖಾಲಿ ಐತಿ ನೋಡ್ರಿ. ಮರಿ ಒಂದ ಮರಿ ಐತಿ, ಮಸ್ತ್ ಐತಿ ನೋಡ್ರಿ. ಅದು ಒಂದು ಮರಿ ಚಲೋ ಐತಿ. ಎರಡು ಹಲ್ ಮರಿ ಇರ್ಬೇಕು ನನಗೆ ಅನ್ಸೋ ಮಟ್ಟ. ಅದ ಒಳ್ಳೆ ಸೈಜ್ನಾಗ ಐತಿ ನೋಡ್ರಿ, ಹೈಟ್ ಲೆಂತ್. ಸೊಗಾರ ಏನು ಹೇಳಿರಿ ವ್ಯಾಪಾರ? ನಮಸ್ಕಾರ ರೀ ಸಾಹೇಬ್ರ. ಹಾಂ, 35,000.
35,000.
ಎಷ್ಟು ಅಲ್ರಿ?
ಇನ್ನೂ ಹಲ್ಲ ಮಾಡಿಲ್ರಿ.
ಇನ್ನೂ ಹಲ್ ಮಾಡಿಲ್ರಿ?
ಮರಿಕುರಿ
ನಾ ಎರಡು ಹಲ್ಲ ಅಂತಂದು ಅನ್ಕೊಂಡೆ. ಮರಿ ಕುರಿ ನೋಡ್ರಿ ಅದು. ಏನು ಇಡ್ಬೇಕನ್ನ ಜೀವಂತ ತೂಕ ಇದ್ರದ?
ವೇಟ್ ಮಾಡಿದ್ರೆ ಒಂದು 50 ಕೆಜಿ ಮ್ಯಾಗ ಐತಿ.
ಹಲ್ಲು ಹಚ್ಚಿಲ್ಲ. ಹಾಂ, 50 kg ಮ್ಯಾಗ ಐತಿ.
50 ಕೆಜಿ ಮ್ಯಾಗ.
ಚೆನ್ನಾಗೈತಿ ನೋಡ್ರಿ ಮರಿ. ಏನು ಹೇಳಿರಿ ವ್ಯಾಪಾರ?
35 ರೀ.
35. ಎಷ್ಟಕ್ಕೆ ಬಂದ್ರೆ ಬಿಟ್ಕೊಡ್ತೀರಿ?
28 30,000.
20
8 30 ರೀ.
28.
ನಾವು ಹಿಡಿಯೋದ ಬರೋ ಲಗ್ನ ಬಂದಿರ್ತೀವಿ.
ಕಡಿಮೆ ಆಕತೀನು, ಕಡಿಮೆ ಆಕತೀನು, ಚೌಕಾಸಿ ಮಾಡ್ಬೇಕು.
ನೀವು ದೌಡ ಬೋದಲ್ಲಪ್ಪ.
ಏನ 20ರ ಒಳಗೆ ವ್ಯಾಪಾರ?
ಏ
ಇಲ್ಲ ಇಲ್ಲ ನಾತರ ಅವ್ರು ಹಂಗಿಲ್ಲ ನಾತರ. ಮರಿ ತೂಕ ಚೆನ್ನಾಗೈತಿ, ಸೈಜ್ ಚೆನ್ನಾಗದ, ಸೈಜ್ ಚೆನ್ನಾಗದ.
ಸೈಜ್ ಭಾಳ ಐತಿ.
ಮಟನ್ ಲೆಕ್ಕಕ್ಕಂದ್ರೆ ಒಂದು 35 ಬರುತ್ತಣ್ಣ?
ಹ್ಞೂ ಆಟ್ ಬರ್ತೈತಿ.
ಹಾಂ, ಬರ್ತೈತಲ್ಲ. ಅಲ್ಲ ಜೀವಂತ ತೂಕ ಇವತ್ತು 50ರ ಮ್ಯಾಗ ಐತಿ.
ಹ್ಞೂ.
ಚೆನ್ನಾಗದ. ಇನ್ನು ಮಾಲ್ ಬರ್ತೈತ್ರಿ. ಇದು ಎಲ್ಲ ನಿಂದ್ರಾಗ ಜಾಗ ಇರಂಗಿಲ್ಲ, ಫುಲ್ ಆಕತಿ. ಅವೆಲ್ಲ ಕಟಿಂಗ್ ಮಾಲ್ ಆ ಕಡೆ ಲಾಸ್ಟಿಗೆ ಎಲ್ಲ ಕಟಿಂಗ್ ಮಾಲ್. ಇನ್ನು ನೋಡ್ರಿ ಖಾಲಿ ಖಾಲಿ ಐತಿ. ವ್ಯಾಪಾರ ಮುಗಿಸ್ ನೋಡೋಣ ಅಂತ ಹೆಂಗೈತಿ ಇವತ್ತಿನ ಡೇಟಿಗೆ. ಎಷ್ಟು ಹಲ್ಲಾಗೈತನದ? ಹಾಂ, ಎರಡಲ್ಲ. ಏನು ಹೇಳಿರಿ ವ್ಯಾಪಾರ? 55.
ಚಂದ ಐತೆ ನೋಡ್ರಿ ಕೊಂಬ, ಲುಕ್ ಕಾಣ ಐತೆ ಅದಕ್ಕೆ. ಇಲ್ಲೊಂದು ಮರಿ ಐತೆ ನೋಡ್ರಿ. ಏನು ಹೇಳಿರಿ ಸೌಕರ್ಯ ವ್ಯಾಪಾರ? ಹಾಂ, ಏನು ಹೇಳಿರಿ ಹೇಳ್ರಲ್ಲ?
45.
ಹಾಂ, 45.
45.
ಎಷ್ಟಲ್ಲಾಗೈತ್ರಿ?
ಎರಡಲ್ಲ ಆಗೈತಿ.
ಎರಡಲ್ಲ ಏನ್ರಿ? ಸೈಜ್ ಮಸ್ತ್ ಐತೆ ನೋಡ್ರಿ, ಹೈಟ್ ಎಲ್ಲ ಅಂತ. ಎರಡಲ್ಲ ಅನ್ನತ್ತಾರ ಅವ್ರ. ಮಾಲ್ ಈಗ ಈಗ ಬರಾತವ ಸೊಕಾಸ ನೋಡ್ಬೋದು. ಹಿಂದೆ ಗಾಡಿ ಬರಾತವ, ಇನ್ನು ಗಾಡಿ ಇನ್ನೂ ಬರಾತವ. ಏನು ಹೇಳಿ ವ್ಯಾಪಾರ? 35. ಹಲ್ಲಾಗ ಈಗ ಒಂದು ಹಲ್ಲಾಕೈತೆ. ಎಷ್ಟಲ್ಲ ಅನ್ನದೆ?
ಎರಡಲ್ಲ ನೋಡ.
ಎರಡಲ್ಲ. ಏನು ಹೇಳಿರಿ ವ್ಯಾಪಾರ?
45 ಹೇಳ.
ಈಗ ಬಂದಾರ್ತಾರ್ರಿ, ಕೇಳೋಕಿರಂಗಿಲ್ಲ, ಇನ್ನೂ ಯಾರೂ ಬಂದಿಲ್ಲ. ಈಗ ಜಸ್ಟ್ ಬರಾತಾರ ಎಲ್ಲರೂ. ಮರಿ ಚೆನ್ನಾಗದ ನೋಡಿ, ಇಲ್ಲ ಅದಾವ ಉದ್ದ ಬೀಸ ಭಾರಿ ಅದಾವ ನೋಡ್ರಿ ಮರಿ, ಹೈಟಲ್ಲ ಅಂತ. ಏನು ಹೇಳತ್ತೀರಿಪ್ಪ ವ್ಯಾಪಾರ?
35.
35? ಒಂದಕ್ಕೆ 35,000 ರೂಪಾಯಿ ಒಂದು. ಇಲ್ಲ, ಎಷ್ಟಲ್ಲಿಂದ ಮರಿವೆಲ್ಲ? ಎಲ್ಲ ಎರಡಲ್ಲ ಅದಾವ. ಕೊಂಬದಾಗ ಭಾರಿ ಐತೆ ನೋಡ್ರಿ ಮರಿ, ಚೆನ್ನಾಗದಾವ. ಎಷ್ಟು ಕೇಳ ಹೊಂಟಾರ?
ಕೇಳಾರ 27ರ ಮಟ.
20, 21ರ ಮಟ್ಟ ಕೇಳಾರ. ನೀವು ಎಷ್ಟಕ್ಕೆ ಬಂದ್ರೆ ಬಿಟ್ಟು ಕೊಡತ್ತೀರಿ?
28 ಬಂದು.
28. ಸ್ವಲ್ಪ ಸರಿ ಇಲ್ಲ. ಒಳ್ಳೆ ಸೈಜ್ನಾಗ ನೋಡ್ರಿ, ಚಂದ ಅದಾವ, ಭಾರಿ ಚಂದ ಅದಾವ. ನಮಸ್ಕಾರ ರೀ ಸೌಕರ. ಇನ್ನೂ ಮಾಲ್ ಬರ್ತಾವ್ರಿ, ಇನ್ನೂ ಮಾಲ್ ಬರ್ತಾವ ಇನ್ನೂ. ಯಾಕಂದ್ರೆ ಈಗ ಮಾಲ್ ಬರಾತಾವು, ವ್ಯಾಪಾರ ಕೇಳೋರು ಯಾರಿಲ್ಲ, ಕಮ್ಮಿ ಅದಾರ. ನೋಡೋಣಂತೆ, ಇನ್ನೂ ಸಸ್ತಾದಾಗ ಸಿಕ್ಕರೆ ಸಿಗ್ಬೋದು. ಏನು ಹೇಳಿ ಸೌಕರ ವ್ಯಾಪಾರ? ಏನು ಹೇಳಿರಿ ವ್ಯಾಪಾರ?
ಹಾಂ ರೀ, 60 ಹೇಳೀನಿ, 60,000.
ಏನು ಹೇಳಿರಿ? ಹಾಂ, 60,000. ಎಷ್ಟು ಹಲ್ಲಾಗೈತಿ ರೀ?
ಇದು ಓಪನ್ ಆಗೈತೆ.
ಓಪನ್ ಐತನ್ರಿ? ಕೊಂಬ ಭಾರಿ ಐತೆ ನೋಡ್ರಿ ಅದ್ರ.
ಸಿಡಿ ಐತಿ ಹಂಗೆ.
ಎಷ್ಟು ಕೇಳಿ ಹೊಂಟಾರ ಸೌಕರ?
ಹಾಂ ರೀ,
ಯಾರು ಕೇಳಿ ಹೊಂಟಾರನ್ರಿ ಎಷ್ಟಕ್ಕೆ?
ಯಾರ ಕೇಳ್ಯಾರ ಅಂತ ಸರ್, ಕೇಳಿದ್ದು ಕೇಳ್ಯಾರ ಅಂತ ಹೇಳ್ರಿ.
ಇಂದ ಇದು 45 ಕೇಳ್ಯಾರ.
ಹಾಂ, 45ಕ್ಕೆ ಕೇಳ್ಯಾರ. ಚೆನ್ನಾಗದ ನೋಡ್ರಿ, ಭಾರಿ ಐತಿ, ಹೆವಿ ಸೈಜ್ನಾಗ.
ಇನ್ನೂ ಬರ್ತಾವ್ರಿ ಮಾಲ, ನೋಡೋಣ ಅಂತ. ಸದ್ಯಕ್ಕೆ ಇನ್ನೂ ಇಷ್ಟು ಬಂದಾವ, ಈಗ ಇನ್ನೂ ಬರ್ತಾವ ಮಾಲ, ಇನ್ನೂ ಬರ್ಬೇಕು. ಲಾಸ್ಟ್ ಇವೆಲ್ಲ ಕಟಿಂಗ್ ಮಾಲ್, ಈ ಕಡೆ ಎಲ್ಲ ಕಟಿಂಗ್ ಮಾಲ ಬಂದಿರ್ತಾವ. ಇಲ್ಲ ಕೆಂಗುರಿ. ಆಲ್ಮೋಸ್ಟ್ ಇವೆಲ್ಲ ಮರಿ ವ್ಯಾಪಾರ ಆಗೈತೆ ನೋಡ್ರಿ. ಎಷ್ಟು ಮರಿ ಅದಾವಣ್ಣ ಇವು? 60. ಏನು ಹೇಳಿದ್ರಿ ನೀವು ರೇಟ? ವ್ಯವಹಾರ ಮುಗ್ದೈತಿ. 8600. ಯಾರು ತೊಗೊಂಡಾರ? ಬೆಂಗಳೂರು ಪಾರ್ಟಿನೇ ಯಾರು? ರೈತರು ತೊಗೊಂಡಾರ. 8600 ಹಂಗೆ ವ್ಯಾಪಾರ ಆಗೈತೆ ನೋಡ್ರಿ. ಒಳ್ಳೆ ಸೈಜ್ ಮರಿ ಅದಾವ. ಎಷ್ಟು 5 ಮರಿ ತೊಗೊಳತ್ತೀರಿ ಸಾಹೇಬ್ರ? ನೋಡ್ತಿರ್ತೀರಾ? ಏನದ ಸರ್ ತೂಕ? ಒಂದು 50 ಬರುತ್ತಾ?
50 ಕೆಜಿ
ಬರ್ತದಲ್ಲ? ಮಟನ್ ಲೆಕ್ಕಕ್ಕೆ ಒಂದು 30 35.
ಮರಿ ಚಲೋ ತೊಗೊಂಡೋಗನ ಆಮೇಲೆ 20 ಮರಿ ತೊಗೊಂಡೋಗ ಅಂಬ ಬಂದ್ಬಿಟ್ಟು 8 ಬರೀ ಲಾಸ್ ತಗೊಂಡೋದು ಅಲ್ಲ ತಗೊಂಡೋದು.
ಎಷ್ಟಕ್ಕಾಗಿದ್ರಿ ವ್ಯಾಪಾರ?
ಇಲ್ಲ ಇಲ್ಲ ಸರ್, ಮಾಡ್ತಾರೆ.
ಎಷ್ಟಕ್ಕಾಗೈತ್ರಿ? 18.5. वसीम कहाँ से सर?
कनकपुरा।
कनकपुरा। सर कैसे आप आए यहाँ पे?
तुम्हारा यूट्यूब के चैनल से देख के चैनल के थ्रू से ही इधर आया।
चैनल आया है क्या सर? क्या सजेशन देना चाहोगे सर मेरे चैनल पे?
चैनल पे अच्छा जानवर तो अच्छा दिखाते।
आपको क्या फायदा है इसमें?
बढ़िया फायदा है, क्या भी नहीं, फायदा रहने के वास्ते बेंगलुरु से इधर तक
इधर आया क्या सर? चलो अच्छी बात है सर। कितने बच्चे लिए?
पूरा टोटल 17।
17 राम्स. ನೋಡಬಹುದು, ಆಲ್ಮೋಸ್ಟ್ ದೊಡ್ಡ ಸೈಜ್ ಅದ, ಒಳ್ಳೆ ಸೈಜ್ನಾಗ ಐತೆ ನೋಡ್ರಿ ಇವೆಲ್ಲ. 17 ಮರಿ ತಗೊಂಡಿದಾರ. 17 ಮರಿ ವ್ಯಾಪಾರ ಆಗಿದಾರ. ಆಲ್ಮೋಸ್ಟ್ ಹಸಿರು ಕಲರ್ ಚಿನ್ನ ಹಾಕಿದಾರ ನೋಡ್ರಿ. ಸೇಲ್ ಸೋಲ್ಡ್ ಔಟ್ ಆಗಿದೆ.
देखो भाई, यूट्यूब का चैनल देख को मंगाया से बकरे GDF Ganesh बोल को ही उन्होंने हर बार हम बाजार जाती, उनको कांटेक्ट करो किसी तभी बच्चा होना तो अमीनगढ़ के बाज़ार से लेकर भेजती उन्होंने। लेने से पहले अच्छे फोटो मार को बच्चे भेज को तुम्हें सिलेक्शन कर को ओके का तो पैसे सब बाद में ख़रीद को देखो भेजती हैं, रुपया धोखा नहीं इनके पास। किसी तब हमारे बेंगलुरु वाला भाई होना तो ये GDF वाले गणेश को कांटेक्ट करो।
GDF channel वाले गणेश को क्या भी तुम्हारा कृपा धोखा नहीं, क्या भी नहीं, अच्छे से अच्छा बच्चे सेलेक्ट कर को तुम्हारा ट्रांसपोर्ट कर को देती है अमीनगढ़ बाज़ार से। खाली 300 रुपये खर्चा, टैनी रोड के दोड्डी आती। किसी तभी बेंगलुरु वाले को होना तो GDF channel वाले गणेश को कांटेक्ट करो, अच्छे से अच्छे बच्चे तुमको तुम सिलेक्शन करको भेजती।
ನಮಸ್ಕಾರ ಎಲ್ರಿಗೂ. ನಮ್ಮ ತಂದೆ ಇಮಾಮ್ ಸಾಬ್ ಅವರು GDF channel ಅವರು ಗಣೇಶ್ ಅವರಿಗೆ ಫೋನ್ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿ ಅವ್ರಿಗೆ ಹೇಳಿದ್ರು. ನಮಗೆ ಆ್ಯಕ್ಚುಲಿ ಬಕ್ರೀದಿಗೋಸ್ಕರ ಅಂತ ಕುರಿಮರಿ ಬೇಕಾಗಿತ್ತು. ಈ ವರ್ಷ ಬರೋ ಥರ ಕುರಿಮರಿಗಳು ಬಕ್ರೀದಿಗಂತ ಅವ್ರ ಕಡೆಯಿಂದ ಅಮೀನ್ಗಡಿಂದ ಖರೀದಿ ಮಾಡಬೇಕಂತ ಇತ್ತು. ನಮಗೆ ಅಲ್ಲಿ ತನಕ ಹೋಗಲಿಕ್ಕೆ ಅಷ್ಟು ಅನುಕೂಲ ಇರಲಿಲ್ಲ. ಆಮೇಲೆ ಗಾಡಿ ಹಾಕ್ಕೊಂಡು ಅದೆಲ್ಲ ನಮಗೆ ಅಷ್ಟು ಅಲ್ಲಿ ಹೋಗಿ ತರೋದು ಅನುಭವನೂ ಇರಲಿಲ್ಲ. ಅದರಿಂದ ನಾವು GDF channel Ganesh ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿ ಅವರು ನಮ್ಮ ಜೊತೆ ಒಳ್ಳೆ ಥರ ಸ್ಪಂದಿಸಿ ಒಳ್ಳೆ ಮರಿಗಳನ್ನ ಕೊಟ್ಟು ಕಳಿಸಿದ್ದಾರೆ, ಕೊಡಿಸಿದ್ದಾರೆ. ಅಲ್ಲಿ ನೆಗೋಷಿಯೇಟ್ ಮಾಡಿ ಒಳ್ಳೆ ಮರಿಗಳು, ಹೈಟು ವೆಯ್ಟು ಲೆಂತು ಎಲ್ಲ ತುಂಬ ಚೆನ್ನಾಗಿದೆ. ನಮಗೆ ತುಂಬ ಇಷ್ಟ ಆಗಿದ್ದಾವೆ. ಅಂಥ ಮರಿಗಳನ್ನು ಕಳಿಸಿದ್ದಾರೆ. Thanks Ganesh ಅವರೇ.
ನಾನು HD sheep and goat farm ಕಡೆಯಿಂದ ಫೈಸಲ್ ಖಾನ್ ಮಾತಾಡ್ತಾ ಇದ್ದೀನಿ. ನಮ್ಮದು ಫಾರ್ಮ್ ಬಂದು ಹುಲಿಯೂರು ದುರ್ಗ ಅಲ್ಲಿ ಬರುತ್ತದೆ. ಇದು ಮದ್ದೂರು ಮತ್ತು ಕುಣಿಗಲ್ ಹೈವೇ ಮೇಲೆ ಬರುತ್ತದೆ. ನಾನು ಈ ಸಲ ಅಮೀನ್ಗಢ ಸಂತೆಯಿಂದ 10 ಎಲಗ ಮರಿಗಳನ್ನು GDF channel ಅವರ ಗಣೇಶ್ ಅವರ ಕಡೆಯಿಂದ ತರಿಸಿದ್ದೇನೆ. ನಾನು ತುಂಬ ದಿನದಿಂದ GDF channel subscriber ಆಗಿ ಗಣೇಶ್ ಅವರು ಸೆಲೆಕ್ಟ್ ಮಾಡ್ತಾ ಇದ್ದ ಮರಿಗಳನ್ನು ನೋಡುತ್ತಾ ಇದ್ದೆ. ಅಂತಾನೆ ಮರಿ ನಾನು ನನ್ನ ಫಾರ್ಮಲ್ಲಿ ಇಕ್ಕಬೇಕಂತ ಅವ್ರಿಗೆ ಕಾಂಟ್ಯಾಕ್ಟ್ ಮಾಡಿದ್ದೆ. ಅವರು ತುಂಬ ಸಹಕಾರ ಮಾಡಿ ನನ್ನ ಸೆಲೆಕ್ಷನ್ ಪ್ರಕಾರ ನಾನು ಹೇಳಿದ್ದ ಟೈಪ್ ಮರಿಗಳನ್ನೇ ನನಗೆ ಕಳಿಸಿದ್ದಾರೆ. ಒಳ್ಳೆಯ ಹೈಟು, ಲೆಂತು, ಕಲರು ಮರಿಗಳನ್ನು ಅವರು ಕಳಿಸಿದ್ದಾರೆ. ಗಣೇಶ್ ಸರ್ಗೆ ತುಂಬ ತುಂಬ thanks.